ಇದೀಗ ನಾನು ವೇಣುಗೋಪಾಲ್ ಅವರನ್ನ ಮಾತಾಡ್ಸ್ಬಿಡ್ತೀನಿ. ವೇಣುಗೋಪಾಲ್ ಅವರೇ, ಏನೇ ಒಂದು ವಿಚಾರ ಇದ್ರೂ ಕೂಡ ಈ ತರಹದ ಫೈಟ್ಗಳಲ್ಲಿ, ಸಮರಗಳಲ್ಲಿ, ಕಾನೂನು ಹೋರಾಟಗಳಲ್ಲಿ RSS ಅಂತ ಒಂದು ದೊಡ್ಡ ಆಲದ ಮರ ಅಂತ ಹೇಳ್ತೀರಾ, 100 ವರ್ಷ ತುಂಬಿದೆ ಅಂತ ಹೇಳ್ತೀರಾ.
ಸರ್,
ಈ ನೆಲದ ಕಾನೂನುಗಳ ಪ್ರಕಾರ ಒಂದು ರಿಜಿಸ್ಟರ್ ಮಾಡ್ಕೊಂಡು ಯಾಕೆ ಫೈಟ್ ಮಾಡಬಾರ್ದು? ಯಾವುದೋ ಪುನಶ್ಚೇತನ ಸೇವಾ ಸಂಸ್ಥೆ, ಇನ್ನೊಂದು ಮತ್ತೊಂದು, ಈ ತರ ಮರೆಮಾಚಿದ ಯುದ್ಧಗಳು ಯಾಕೆ? ಸ್ಟ್ರೈಟ್ ಅವೇ ಕನ್ಫ್ರಂಟ್ ಯಾಕೆ ಮಾಡಬಾರ್ದು ನೀವು?
ಈಗ ರಾಮ ಜನ್ಮಭೂಮಿ ಅಲ್ಲಿದೊಂದು ದೊಡ್ಡ ಸಂಘರ್ಷ ತಮಗೆಲ್ಲ ಗೊತ್ತಿರುವಂಥದ್ದು. ರಾಮ ಜನ್ಮಭೂಮಿ ಹೋರಾಟದನ್ನ ನಡೆಸಿದ್ಯಾರು ಸರ್?
ಹ್ಮ್
ಕೋರ್ಟ್ನಲ್ಲಿ ನಡೆಸಿದ್ಯಾರು?
ಹ್ಮ್
ನಮ್ಮದೇ ಅಂಗಸಂಸ್ಥೆಗಳು, ಈಗ ವಿಶ್ವ ಹಿಂದೂ ಪರಿಷತ್, ಇವು ರಿಜಿಸ್ಟರ್ಡ್ ಸರ್.
ಹ್ಮ್
ಇದು ನಾವು ಅದನ್ನೇ ಅವತ್ತಿಂದ ಹೇಳ್ತಿರೋದು. ಸಂಘದ ಕೆಳಗಡೆ ನಾಲ್ಕಾರು ಸಂಘಟನೆಗಳಿದೆ, ಅದರಲ್ಲಿ ಎಲ್ಲವೂ ಸಹ ರಿಜಿಸ್ಟರ್ಡ್. ನೀವು ಕೆಲವೊಂದು ಸಣ್ಣ ಸಣ್ಣದ್ ಬಿಟ್ರೆ ಇನ್ನೆಲ್ಲ ರಿಜಿಸ್ಟರ್ಡ್. ಅದರ ಸಂಪೂರ್ಣವೂ ಸಹ ನಿಮಗೆ ಲಭ್ಯ ಇದೆ, ಸರ್ಕಾರಕ್ಕೂ ಲಭ್ಯ ಇದೆ. ಅದು ಆಡಿಟ್ ಮಾಡಿಸ್ಬೋದು, ಏನಾದ್ರು ಮಾಡಿಸ್ಬೋದು. ಸೊ ರಾಮ ಜನ್ಮಭೂಮಿ ಆ ಒಂದು
ಈಗ ನಾಳೆ ಸರ್ಕಾರ RSS audit ಮಾಡಬೇಕು ಅಂತ ಹೋಗಿ ಮುಂದಾದ್ರೆ ರಿಜಿಸ್ಟರ್ ಆಗಿಲ್ವಲ್ಲ, ಈ ತರ ಮರೆಮಾಚ್ಕೊಂಡು ಯುದ್ಧ ಮಾಡ್ತಾ ಇದ್ದೀರಿ. ಮರಿಗಳನ್ನ ಕೇಳ್ತಾ ಇದ್ದೀರಿ ನೀವು, ತಾಯಿ ಪಕ್ಷಿನ ಕೇಳ್ತಾ ಇಲ್ಲ, ಮರಿ ಪಕ್ಷಿಗಳನ್ನೆಲ್ಲ ಇಟ್ಕೊಂಡು ಮಾತಾಡ್ಸ್ಕೊಳ್ಳಿ ಅಂತಿದ್ದೀರಾ ನೀವು ಅಂತ.
ಸರ್ ತಮ್ಗೆ ಅದನ್ನೇ ಹೇಳ್ತಿರೋ, ಸಂಘ ಅಂದ್ರೆ ಸಂಘದ ಕೆಳಗಡೆ ಸರ್, ಸಂಘ ಒಂದು ಸರ್ ನೋಡಿ ಹೇಳ್ತೀನಿ, ಹಿಂದೂ ಸಮಾಜನ ಒಟ್ಟುಗೂಡಿಸುವ ಒಂದು ಧ್ಯೇಯ ಉದ್ದೇಶ ಅಂತ ಒಂದು ಸಂಘಟನೆ ಸಂಘ ಇದು.
ಹ್ಮ್
ಇದರಲ್ಲಿ ನಾಲ್ಕಾರು, ಇದ್ರ ಕೆಳಗಡೆ ಹತ್ತಾರು ಸಂಘಟನೆಗಳಿದೆ.
ಮುಸಲ್ಮಾನರನ್ನು ಇಟ್ಕೊಂಡಿದ್ದಾರೆ.
ಇವೆಲ್ಲದಕ್ಕೂ ಅದರದ್ದೇ ಆದ ಕಾನೂನು ಇದೆ, ಎಲ್ಲ ಇದೆ.
ಹ್ಮ್
ಅದರದ್ದು ಎಲ್ಲದೂ ಓಪನ್ ಬುಕ್ ಅದು, ಅದನ್ನ ಸರ್ಕಾರ ನೋಡ್ಬೋದು.
ಹ್ಮ್
ರಾಮ ಜನ್ಮಭೂಮಿ ಹೋರಾಟದಲ್ಲಿ ವಿಶ್ವ ಹಿಂದೂ ಪರಿಷತ್ ಮುಂದಾಳತ್ವ ತಗೊಂಡು ಅದನ್ನ ಅಂತ್ಯಕ್ಕೆ ತಗೊಂಡು ಇವತ್ತು ಭವ್ಯವಾದ ರಾಮ ಮಂದಿರ ಆಗಿದೆ ಸರ್.
ನಾನೊಂದು ಪ್ರಶ್ನೆ ಕೇಳ್ಬಿಡ್ತೀನಿ ವೇಣುಗೋಪಾಲ್ ಅವರೇ.
ಈ ತರ
ಒಂದು ಸಂಸ್ಥೆ ಕಟ್ಕೋತೀನಿ ನಾನು ನಾಳೆ, ಒಂದು ಸಂಸ್ಥೆ ಕಟ್ತೀನಿ.
ಸರ್. ಹಾ ಹಾ
ಸಂಸ್ಥೆ ಕಟ್ಟಿಬಿಟ್ಟು ಆ ಸಂಸ್ಥೆ ರಿಜಿಸ್ಟರ್ ಮಾಡ್ಕೊಳ್ಳಲ್ಲ ನಾನು ಎಲ್ಲೂ ರಿಜಿಸ್ಟರ್ ಮಾಡಲ್ಲ ಅದನ್ನ.
ಹಾ
ನಂದು ಅದ್ರ ಅಧೀನದಲ್ಲಿ ಒಂದು 4-5 ಸಂಸ್ಥೆ ಕಟ್ಟಿಬಿಡ್ತೀನಿ ನಾನು. ಕಟ್ಟಿಬಿಟ್ಟು ಆ 4-5 ಸಂಸ್ಥೆ ಆಡಿಟ್ ಮಾಡ್ಕೊಳ್ಳಿ ನೀವು, ಆ 4-5 ಸಂಸ್ಥೆ ಲೆಕ್ಕ ಕೇಳಿ ನೀವು, ಅವರೆಲ್ಲ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ.
ಹ್ಮ್
ನಿಂದೇಳಪ್ಪ ಅಂದ್ರೆ ನಾನೇನು ಲೆಕ್ಕ ಕೊಡಲ್ಲ, ನಾನು ಲಾಭ ಮಾಡಿದ ಲೆಕ್ಕ ಕೊಡಲ್ಲ, ನಷ್ಟ ಆಗಿದ್ ಲೆಕ್ಕ ಕೊಡಲ್ಲ, ದೇಣಿಗೆ ತಗೊಂಡಿದ್ದ ಲೆಕ್ಕ ಕೊಡಲ್ಲ, ನಾನು ಯಾರಿಗೂ ಆನ್ಸರಬಲ್ ಅಲ್ಲ, ಈ ನೆಲಕ್ಕೆ ನಾನು ಸೇರಿದವನೇ
ಒಂದು ಪ್ಯಾನ್ ಕಾರ್ಡ್ ಇಲ್ಲ, ಇಲ್ಲ.
ಸರ್,
ಅಲ್ಲ. ನಾಳೆ ದಿನ ಏನೋ ಹೋರಾಟ ಬಂತ ನಾನು ಬಂದು ಕೋರ್ಟಲ್ಲಿ ಅರ್ಜಿ ಹಾಕೋತೀನಿ, ನಾನು ಒಬ್ಬನೇ ಇಂಡಿವಿಜುವಲ್ ಬಂದು ಅರ್ಜಿ ಹಾಕ್ತೀನಿ ಅಂದ್ರೆ ಈ ನೆಲದ ಕಾನೂನು ಒಪ್ಪುತ್ತಾ ಅಂತ ನನ್ನ ಪಾಯಿಂಟ್.
ಈಗ ಸರ್, ಈಗ ದೇಣಿಗೆ ವಿಷಯ ಹೇಳಿದ್ರಿ ನೀವು. ಸಂಘದ ಹಲವಾರು ಟ್ರಸ್ಟ್ಗಳಿದೆ. ಉದಾಹರಣೆಗೆ ಸಂಘದ ಕಟ್ಟಡ
ಸಂಘದ ಹೇಳ್ರಿ, ಒಳ್ಳೆ ಕಥೆ ಆಯ್ತು ವೇಣುಗೋಪಾಲ್ ಅವರೇ. ಸಂಘ ಅಷ್ಟೇ, ಅದನ್ನ ಹೇಳಿ.
ಸರ್,
VHP ಇನ್ನೊಂದು ಮತ್ತು ಅದ್ ನಾನು ಕೇಳ್ತಿಲ್ಲ.
ರಾಷ್ಟ್ರೀಯ ಸ್ವಯಂ ಸೇವಕ ಬಂದಿದೆ, ಏನಕ್ಕೆ ಬಂತು? ಹಿಂದೂ ಸಮಾಜದ ಒಂದು ನಿರ್ಮಾಣಕ್ಕೋಸ್ಕರ, ಎಲ್ಲರೂ ಒಟ್ಟಾಗ್ಬೇಕು ಅನ್ನೋದು.
ಮುಸ್ಲಿಮರು
ಎಷ್ಟು
ಅದು
ಇದಾರಪ್ಪ, ಮುಸ್ಲಿಮರು ಇದಾರೆ ನಿಮ್ಮಲ್ಲಿ
ಮುಸ್ಲಿಮರು ಸೇರಿಸ್ಕೊಂಡಿದ್ದಾರೆ.
ಸರ್, ಈಗ ಸರ್
ಮುಸ್ಲಿಮರು ಇಟ್ಕೊಂಡಿದ್ದೀರಿ ನೀವು.
ಸರ್.
ಮುಸ್ಲಿಮರು ಇದಾರಲ್ಲ ನಿಮ್ಮಲ್ಲಿ.
ಅಲ್ಲ, ಮುಸ್ಲಿಂ ಮನ್ಸು ಇದೆ. ನಾನು ಹೇಳೋದು ನಮ್ಮ ಧ್ಯೇಯ ಉದ್ದೇಶ ಏನಿತ್ತು, ಹಿಂದೂ ಸಮಾಜ ಒಗ್ಗೂಡ್ಬೇಕು ಅನ್ನೋದಿತ್ತು. ಅದನ್ನೇ ನಾವು ಈಗ್ಲೂ ಸಹ ಮಾಡ್ತಿರೋದು. ಈಗ ನಿಮ್ಗೆ ಹೇಳ್ದಂಗೆ, ನಾನು ಹೇಳ್ದಂಗೆ ಎಲ್ಲ ಒಂದು ಇತಿಹಾಸ ಹೇಳ್ಬಿಡ್ತೀನಿ ನಿಮ್ಗೆ.
ಮುಸಲ್ಮಾನರ ಮುಖಾಂತರ ಮಾಡ್ತಾರೆ.
ಹ್ಮ್
ಸಂಘ ರಿಜಿಸ್ಟರ್ ಗುರೂಜಿ ಅವರ ಬಂಧನ ಮಾಡ್ತಾರೆ.
ಹ್ಮ್
ಯಾವುದು ಮಹಾತ್ಮ ಗಾಂಧೀಜಿ ಅವರ ಹತ್ಯೆ ಆದ ನಂತರ ಸಂಘದ ಗುರೂಜಿ ಬಂಧನ ಆದಾಗ, ಬಂಧನದಲ್ಲಿದ್ದಾಗ ಆ ಕಾಂಗ್ರೆಸ್ ಸರ್ಕಾರ ಏನ್ ಕೇಳುತ್ತೆ ಗುರೂಜಿನ, ನಾವು ಸಂಘದ ಒಂದು ಲಿಖಿತ ಕಾನೂನು ಕೊಡಿ, ಅವಾಗ ನಿಮ್ಮನ್ನ ನಾವು ಬಿಡ್ತೀವಿ ಅಂತ ಹೇಳಿದ್ರು.
ಹ್ಮ್ ಬೈಲ. ಹ್ಮ್ ಹ್ಮ್
ಅವಾಗ ಇದೇ ಗುರೂಜಿ ಅವರು ಒಂದು ಬೈಲಾನ ಸಿದ್ಧಪಡಿಸಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಕೊಟ್ರು.
ಹ್ಮ್
ಅವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಟ್ರು. ಕಾಂಗ್ರೆಸ್ ಸರ್ಕಾರ ಅವತ್ತು ಒಪ್ಲಿಲ್ಲ ಅದನ್ನ.
ಹ್ಮ್
ಅವ್ರದೇ ಆದ ಮತ್ತ ಹತ್ತಾರು ಇದು ಕೊಟ್ರು.
ಹ್ಮ್
ಅವತ್ತು ಅದು ಪ್ರಾಸೆಸ್ ನಡೀತಾ ಅವತ್ತು ಹೆಚ್ಚು ಕಡಿಮೆ.
ಆಮೇಲೆ ಪೊಲಿಟಿಕಲ್ ಆಕ್ಟಿವಿಟೀಸ್ ಮಾಡಲ್ಲ ಅಂತ ಬರ್ಕೊಟ್ರು.
ನಿಮಗೆ ಇನ್ನೊಂದು ಗೊತ್ತಿರ್ಲಿ ಸರ್, ಕಾಂಗ್ರೆಸ್ ಫಾರ್ಮ್ ಫಾರ್ಮ್ ಮಾಡುತ್ತೆ 15.
ಇವತ್ತು ಮೋದಿ ಅವ್ರದ್ದು ಸರ್ಕಾರ ಇದೆಯಲ್ಲ, ಅದೇನು ಕೊಟ್ಕೊಂಡು ಬಗೆಹರಿಸ್ಕೊಂಡ್ಬಿಟ್ರಿ ನೀವು. ಅವು ಸರಿ ಇರ್ಲಿಲ್ಲ ಅವರು. ನರೇಂದ್ರ ಮೋದಿ ಅವರು ಇದಾರಲ್ಲ ಇವತ್ತಿಗೆ, ನಿಮ್ದೇನ್ ಲಾ ಇದೆಯೋ ಕೊಟ್ಕೊಳ್ಳಿ, ಒಪ್ಸ್ಕೊಳ್ಳಿ, ಸಂಘ ರಿಜಿಸ್ಟರ್ ಮಾಡಿಸ್ಕೊಬಿಡಿ. ಯಾರು ಬೇಡ ಅಂದ್ರು ನಿಮ್ಮನ್ನ?
ಅಲ್ಲ, ನೆಸೆಸಿಟಿ ಇಲ್ಲ ಅಂತ ಸರ್ ಏನಕ್ಕೆ ನಾವ್ ಹೇಳೋದು ಸರ್ ಹೋರಾಟ
ಸರಿ, ನಾನು ಅವಾಗಲೇ ಉದಾಹರಣೆ
ಲಾಯರ್
ಎಲ್ಲದನ್ನೂ.
ಹೇಳಿದ್ನಲ್ಲ, ನಾನು ಒಂದು ಕಂಪನಿ ಮಾಡ್ತೀನಿ, ಸಂಸ್ಥೆ ಮಾಡ್ತೀನಿ, ಸಂಘ ಮಾಡ್ಕೋತೀನಿ, ನಾನು ರಿಜಿಸ್ಟರ್ ಮಾಡಲ್ಲ, ಕೇಳಿದ್ರೆ ಇನ್ಯಾರನ್ನೋ ಹೊಣೆ ಮಾಡ್ತೀನಿ ನಾನು. ಓಕೆನಾ ನಿಮ್ಗೆ? ಒಪ್ತೀರಾ?
ಸರ್, ನಾನು ಹೇಳ್ತಿರೋದು ನಿಮ್ಗೆ, ಸಂಘದ ಎಲ್ಲಾ ಸ್ವಯಂ ಸೇವಕರು ಈ ಎಲ್ಲಾದ್ರಲ್ಲೂ ಈಗ ಯಾವ್ಯಾವ ನಾವು ಸಂಘಟನೆ ಹೇಳ್ತೀವಿ ಅದ್ರಲ್ಲಿ ಇರೋರೆಲ್ಲ ಸಂಘದ ಸ್ವಯಂ ಸೇವಕರೇ.
ಅವ್ನ ಸದಸ್ಯ ಅನ್ನೋದಕ್ಕೊಂದು ದಾಖಲೆಗಳಿಲ್ಲ.
ಎಲ್ಲರೂ ಸಂಘದ ಸ್ವಯಂ ಸೇವಕರೇ.
ಸಂಘ ಯಾಕಿಲ್ಲ ಅಂತ ಕೇಳಿದ್ರೆ ಅದ್ರಲ್ಲಿ ಇದಾರೆ ಇದಾರೆ ಅಂದ್ರೆ ಹೆಂಗ್ರಿ ಇದು?
ಸಂಘದ ಸ್ವಯಂ ಸೇವಕರು ಬೇರೆ ಬೇರೆ ಆಯಾಮದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಸರಿ, ಹಾಗಾದ್ರೆ ಒಂದ್ ಕೆಲಸ ಮಾಡ್ಬಿಡಿ.
ಸಂಘ ರಿಜಿಸ್ಟರ್ ಸಂಘದಲ್ಲಿ
ಹಾಗಾದ್ರೆ ಏನ್ ಮಾಡ್ಬೇಕು ಗೊತ್ತಾ ವೇಣುಗೋಪಾಲ್ ಅವರೇ? ಹಾಗಾದ್ರೆ ಇದನ್ನ VHP ಅವ್ರು ಮಾಡ್ಕೊಳ್ಳಿ ಪಥಸಂಚಲನವನ್ನ, ಇನ್ಯಾವುದೋ ನಿಮ್ಮ ಅಂಗಸಂಸ್ಥೆಗಳು ಮಾಡ್ಕೊಳ್ಳಿ, ಅವ್ರವ್ರ ಇಷ್ಟ ಬಂದಂಗೆ ಅವ್ರವ್ರು ಮಾಡ್ಕೊಳ್ಳಿ. RSS ಅನ್ನೋ ನೇಮ್ ಅಡಿಯಲ್ಲಿ ಬೇಡ ಅಲ್ವಾ?
ನಾನು ಯಾವತ್ತು ಒಂದು ಹೋರಾಟ ಮಾಡ್ದಾಗ್ಲೂ ಸರ್, ನಾವಿವತ್ತು ಒಂದು ಇದು ಕೊಡ್ತೀವಿ, ಏನು ನಾವು ಮನವಿ ಅನುಮತಿ ಕೊಡ್ತೀವಲ್ಲ, ಅನುಮತಿ ಕೊಡ್ಬೇಕಾದ್ರೆ ನೀವು ನೋಡಿ ಯಾವ ಇದರಿಂದ ಕೊಡ್ತೀವಿ ಅಂತ.
ಹ್ಮ್ ಹ್ಮ್
ಪ್ರತಿಯೊಂದು ಕೊಡ್ಬೇಕಾದ್ರೂ ನಾವು ಆಯಾ ಸಂಘಟನೆ ಹೆಸರಲ್ಲಿ ಕೊಡ್ತೀವಿ ಹೊರತು ರಾಷ್ಟ್ರೀಯ ಸ್ವಯಂ ಸೇವಕ ಅಂತ ಯಾವತ್ತು ನಾವು ಕೊಡೋದೇ ಇಲ್ಲ.
ಅದನ್ನ ಯಾಕೆ ಕೊಡ್ತಿಲ್ಲ ಅಂತ ನಾನು ಕೇಳ್ತಾ ಇರೋದು.
ನಮ್ಮ ಹೆಸರಿನಲ್ಲಿ ಯಾವತ್ತೂ ಕೊಡೋದೇ ಇಲ್ಲ.
ಇಲ್ಲ, ಇದಕ್ಕೆ ನಾವು
ಈ ಕೊಡೋದಕ್ಕೆ
ಈಗ ಸಂಜಯ್ ಸರ್, ಒಂದ್ ನಿಮಿಷ, ಸಂಕೇತ್ ಸರ್,
ಉತ್ತರ ಕೊಡ್ತೀನಿ ಇದಕ್ಕೆ.
ದಾಖಲೆ.
ಸಂಕೇತ್.